ಕೋಆಪರೇಟಿವ್ ಬ್ಯಾಂಕ್ ಎಲೆಕ್ಷನ್ ನಿಂತಿದ್ದೀನಿ. ಭಾನುವಾರ ಎಲೆಕ್ಷನ್ ಇದೆ. ಇಪ್ಪತ್ತನೇ ನಂಬರ್ ಜೋಡಿ ತೆಂಗಿನ ಮರಕ್ಕೆ ದಯವಿಟ್ಟು ವೋಟ್ ಮಾಡಿ.
ಸ್ನೇಹಿತರನ್ನಕ್ಕಿಂತ ಅಣ್ಣನ ಸ್ಥಾನದಲ್ಲಿ ನಿಂತಿರೋರು ಅವರು.
ನನ್ನ ಹೆಸರು ರಾಘು ಅಂತ. ನಾನು Mysuru cooperative bank Gandhi square ಚುನಾವಣೆ ಇಪ್ಪತ್ನಾ ಎರಡು ಸಾವಿರದ ಇಪ್ಪತ್ತೈದು ಮೂವತ್ತರ ಚುನಾವಣೆಯಲ್ಲಿ ಸ್ಪರ್ಧಿಸುತ್ತಿದ್ದು, ಸಾಮಾನ್ಯ ಕ್ಷೇತ್ರದಿಂದ ಸ್ಪರ್ಧಿಸುತ್ತಿದ್ದೇನೆ. ದಯಮಾಡಿ ಎಲ್ಲರೂ ನನಗೆ ಮತ ನೀಡಿ ಜಯಶೀಲನಾಗಿ ಮಾಡಬೇಕು ಅಂತ ತಮ್ಮಲ್ಲಿ ಕೇಳ್ಕೊತೀನಿ. ನಾವು ಮುಂದಿನ ಚುನಾವಣೆಯಲ್ಲಿ ಜಯಶೀಲನಾಗಿ ಮಾಡಿದ್ದಲ್ಲಿ ಈ ಬ್ಯಾಂಕಿನ ಅಭಿವೃದ್ಧಿಗೋಸ್ಕರ ಸರ್ವತೋಮುಖವಾಗಿ ಶ್ರಮಿಸುತ್ತಿದ್ದು, ನಮ್ಮ ಚಿಂತನೆಗಳು ಯಾವುದು ಎ ಟಿ ಎಮ್ ಆಗಲಿ, ಈ ಡೇಟಾ ಸೆಂಟರ್ ಮಾಡೋದಾಗಲಿ, ಮುಂದಿನ ಜನಗಳಿಗೆ ಶಿಕ್ಷಣದ ಸಾಲ ನೀಡೋದಾಗಲಿ, ಜನಗಳಿಗೆ ವಿಮಾ ಯೋಜನೆ ನೀಡೋದಾಗಲಿ, ಅದರ ಬಗ್ಗೆ ಜಾ ಹೆಚ್ಚು ಒಲವನ್ನು ಕೊಟ್ಟು ನಮ್ಮ ಸದಸ್ಯರುಗಳಿಗೆ ನಮ್ಮ ಏನು ನೀವೇನು ನಮ್ಮ ಜಯಶೀಲನಾಗಿ ಮಾಡಿರ್ತೀರ, ನಿಮ್ಮ ಸೇವೆ ಮಾಡೋಕ್ಕೆ ಅವಕಾಶ ಮಾಡಿಕೊಡ್ಬೇಕಂತ ಕೇಳ್ಕೊತೀನಿ. ನನ್ನ ನನ್ನ ಚಿಹ್ನೆ ಇಪ್ಪತ್ನಾಲ್ಕನೇ ಕ್ರಮ ಸಂಖ್ಯೆ, ಚಿಹ್ನೆ ಜೋಡಿ ತೆಂಗಿನ ಮರ. ತಾವು ದಯವಿಟ್ಟು ಮತವನ್ನು ನೀಡಿ ನನ್ನ ಜಯಶೀಲ ಮಾಡಬೇಕು. ಚುನಾವಣೆ ನಡೆಯುವ ಸ್ಥಳ ವಸ್ತು ಪ್ರದರ್ಶನ ಪ್ರಾಧಿಕಾರ, ಸಮಯ ಒಂಬತ್ತರಿಂದ ಐದು ಗಂಟೆ ನಡೆಯುತ್ತದೆ. ತಾವು ಕ ಬರಬೇಕಾದ್ರೆ ತಮ್ಮ ಶೇರ್ ಪಾಸ್ಬುಕ್ಕನ್ನು ಖಂಡಿತವಾಗಿ ತರಬೇಕು. ತಂದು ನನ್ನ ಮತವನ್ನು ನೀಡಿ ಜಯಶೀಲ ಮಾಡಬೇಕಂತ ಕೇಳ್ಕೊತೀನಿ. ಕೋಆಪರೇಟಿವ್ ಬ್ಯಾಂಕ್ ಎಲೆಕ್ಷನ್ ನಿಂತಿದ್ದೀನಿ. ಭಾನುವಾರ ಎಲೆಕ್ಷನ್ ಇದೆ. ಇಪ್ಪತ್ತನೇ ನಂಬರ್ ಜೋಡಿ ತೆಂಗಿನ ಮರಕ್ಕೆ ದಯವಿಟ್ಟು ವೋಟ್ ಮಾಡಿ.
ನಮ್ಮ ಹೆಸರು ವಿನಯ್ ಅಂತ. ನಾವು ಕರುನಾಡ ಸೇವಾ ಸೇನೆ ನಗರಾಧ್ಯಕ್ಷರು ಹಾಗೂ ದೊಡ್ಡ ಮನೆ ಅಭಿಮಾನಿಗಳ ಸೇವಾ ಸಂಘದ ಕಾರ್ಯದರ್ಶಿ. ಈಗ ನಮ್ಮ ಸ್ನೇಹಿತರನ್ನಕ್ಕಿಂತ ಅಣ್ಣನ ಸ್ಥಾನದಲ್ಲಿ ನಿಂತಿರೋರು ಅವರು ರಾಘವಣ್ಣ ಅಂತ. ಕಳೆದ ಬಾರಿ ಅತಿ ತೀರ ಕಡಿಮೆ ಹೋಟೆಲ್ ಸೋತವ್ರೆ, ಒಂದು ಮುನ್ನೂರು ಚಿಲ್ಲರೆ ಹೋಟೆಲ್ ಸೋತಿದ್ದಾರೆ ಅವರು. ಅವರ ಪರಿಶ್ರಮದಿಂದ ಬರೀ ಮುನ್ನೂರು ಚಿಲ್ಲರೆ ಸೋತಿದ್ದಾರೆ. ಈ ಸತಿ ಅವರು ಗೆಲುವು ಸತಸಿದ್ದ. ಹಾಗೂ ಬ್ಯಾಂಕ್ಗಳ ಬಗ್ಗೆ ಚಿಂತನೆ ಇದೆಯಲ್ಲ, ಅದು ತುಂಬಾ ಅಪಾರವಾಗಿದೆ ಅವ್ರಿಗೆ ಬ್ಯಾಂಕ್ಗಳ ಚಿಂತನೆ. ಈ ಎ ಟಿ ಎಂ ಇರ್ಬೋದು, ಡೇಟಾ ಬೇಸ್ ಇರ್ಬೋದು, ಈಗ ನೋಡಿ ಆನ್ಲೈನ್ ಅಪ್ಲಿಕೇಶನ್ಗಳೇ ನಡೀತಾ ಇರೋದ್ರಿಂದ ಇವತ್ತಿನ ಬ್ಯಾಂಕ್ಗೆ ಅವ್ರು ಗೆದ್ರೆ ಆನ್ಲೈನ್ ಅಪ್ಲಿಕೇಶನಲ್ಲೇ ನಾವು ಮಾಡ್ಕೊಬೋದು. ಪ್ರತಿಯೊಂದು ಟರ್ನ್ ಓವರ್ ಆಗಲಿ ಬೇರೆ ಬೇರೆ ರೀತಿಲಿ ಮಾಡ್ಕೊಬೋದು. ಮತ್ತೆ ವೋಟಿಂಗ್ ಪವರ್ ಅಷ್ಟೇ ಎಲ್ರಿಗೂ ಕೊಡ್ಸೋಕ್ಕೆ ಸತಸಿದ್ಧವಾಗಿ ಓಡಾಡ್ತಾ ಇದ್ದಾರೆ ಅವರು. ಕೆಲವು ರೂಮರ್ಸ್ಗಳಿಂದ ಈ ಸತಿ ಕಮ್ಮಿ ಅಂದ್ರೂ ಬರೀ ಹನ್ನೊಂದುವರೆ ಸಾವಿರ ಜನಕ್ಕೆ ಮಾತ್ರ ವೋಟಿಂಗ್ ಇದೆ ಪವರ್. ಎಷ್ಟೋ ಜನಕ್ಕಿಲ್ಲ, ಬರೀ ಹನ್ನೊಂದು ಸಾವಿರ ಜನಕ್ಕಿದೆ, ಬೇರೆಯವ್ರಿಗೆ ಯಾರಿಗೂ ಇಲ್ಲ. ಇಲ್ಲಿ ಏನಾಗ್ತಾ ಇದೆ, ಇಲ್ಲಿ ಯಾವ ರೀತಿ ನಡೀತಾ ಇದೆ, ಏನು ಒಳಗಡೆ ಚೀಟಿಂಗ ಏನು, ನೀವು ನಾವೆಲ್ಲ ನೀವು ಸಾರ್ವಜನಿಕರಿಗೆ ಯಾರಿಗೆ ಬೇಕಾದ್ರೆ ಕೇಳ್ಕೊಳ್ಳಿ, ನೀವು ಅಲ್ಲ ಸಾರ್ವಜನಿಕರಿಗೆ ಯಾರಿಗಾರು ಕೇಳ್ಕೊಳ್ಳಿ, ಎಲ್ಲರ ಕಡೆ ನಮ್ದು ವೋಟಿಂಗ್ ಇದೆ, ನಮ್ ದುಡ್ಡಿದೆ, ನಮ್ ಡಿವಿಡೆಂಡ್ ಬರುತ್ತೆ, ನಮ್ಗೇನು ವೋಟಿಂಗ್ ಪವರ್ ಎಲ್ಲ ಕೊಡಲ್ಲ ಅಂತ ಕೇಳ್ತಾರೆ. ಇನ್ಕ್ಲೂಡಿಂಗ್ ನಮ್ಗಳ್ದು ಎಲ್ಲರದು ಸೇರ್ಸೆ, ನಾವು ಇಲ್ಲಿರೋ ಪ್ರತಿಯೊಬ್ಬರದ್ದು ಸೇರ್ಸೆ ನಾವು ಕೇಳ್ತಾ ಇರೋದು. ಈ ಥರದೆಲ್ಲ ಸಮಸ್ಯೆಗಳಿದ್ದಾಗ ಹೊಸಬ್ರನ್ನ ಆಯ್ಕೆ ಮಾಡಬೇಕು. ಹೊಸಬ್ರಲ್ಲಿ ಉತ್ತಮಗರು ಯಾರು? ನಮ್ಮ ಸ್ನೇಹಿತರಾದಂಥ ರಘು ಅವರು. ನಮ್ಮ ಸ್ನೇಹಿತರನ್ನ ಕಾರಣ ಅಲ್ಲ, ಅವ್ರು ಉತ್ತಮವಾಗಿ ಕೆಲಸ ಮಾಡ್ತಾರೆ ಅನ್ನೋ ನಂಬಿಕೆ ಇದೆ. ದಯವಿಟ್ಟು ಎಲ್ಲರೂ ಒಂದು ಚಾನ್ಸ್ ಕೊಡಬೇಕು. ಇವತ್ತಿನ ದಿನ ಒಂದೊಂದು ಮುಖಂಡರುಗಳಿಗೆ ಬೇರೆ ರೀತಿಯಾಗಿದೆ. ಇವರು ಮುಖಂಡರಲ್ಲ, ಇವರು ಇವರು ಫ್ರೆಂಡ್ಶಿಪ್ಗೆ ಬೆಲೆ ಕೊಡೋರು. ಇವರು ಫ್ರೆಂಡ್ಸೇ ಫ್ರೆಂಡ್ಸ್ ಜೊತೆ ಇರ್ತಾರೆ, ಮುಖಂಡರಿಗೆ ಮುಖಂಡರ ಥರ ಇರ್ತಾರೆ, ಆ ರೀತಿ ಕೆಲಸ ಮಾಡ್ಕೊಡ್ತಾರೆ. ದಯವಿಟ್ಟು ಇಪ್ಪತ್ನಾಲ್ಕನೇ ನಂಬರು ಜೋಡಿ ತೆಂಗಿನ ಮರ ರಘು ಅವ್ರಿಗೆ ಎಲ್ಲರೂ ಮನಸ್ಸಪೂರ್ವಕವಾಗಿ ಒಂದು ಸಲ ನೀವು ಚುನಾವಣೆ ಗೆಲ್ಸ್ಕೊಡಿ, ಮತ್ತೆ ನೀವು ಮತ್ತೆ ಮತ್ತೆ ನೀವು ಗೆಲ್ಸೇ ಗೆಲ್ಸ್ತೀರ ಅವ್ರನ್ನ. ಆ ರೀತಿ ಕೆಲಸ ಮಾಡಿ ತೋರಿಸ್ತಾರೆ ಅವರು. ಒಂದು ಹೊಸಬ್ರಿಗೆ ಅವಕಾಶ ಮಾಡಿಕೊಡಿ.